ಇನ್ನೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟು ಖಚಿತ ಆಗಿದೆ. ಡಾಕ್ಟರ್ ಮಂಜುನಾಥ್ ಅವ್ರ ಬಾಯಿಂದ ಬರಬೇಕಷ್ಟೇ, ಉಳಿದೆಲ್ಲ ಸೂಚನೆಗಳು ಹಾಗೆ ಇದ್ದಾವೆ. ಪಾಲಿಟಿಕ್ಸಿಗೆ ಬರೋದು ಕನ್ಫರ್ಮ್ ಆಗಿದೆ, BJP candidate confirm ಆಗಿದೆ, ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧಿಸುವುದು ಕನ್ಫರ್ಮ್ ಆಗಿದೆ. ಊಹಾಪೋಹಗಳ ಸುಮಾರಿದು. ಜಯದೇವ ಮಂಜುನಾಥ್ ಅಂತಲೇ ಪಾಪ್ಯುಲರು ಡಾಕ್ಟರ್ ಮಂಜುನಾಥ್, ದೇವೇಗೌಡರ ಅಳಿಯ ಅನ್ನೋ ಐಡೆಂಟಿಟಿಯನ್ನು ದಾಟಿ ಬೆಳೆದಂಥವ್ರು. ಆ ಡಾಕ್ಟರ್ ಮಂಜುನಾಥ್ ಅವರು ಎಕ್ಸ್ಟೆನ್ಷನ್ ಎಕ್ಸ್ಪೆಕ್ಟ್ ಮಾಡಿದರು. ಅವರ ಕಾರ್ಯಾವಧಿ ಮುಗಿದಿತ್ತು, ಎಕ್ಸ್ಟೆನ್ಷನ್ ಎಕ್ಸ್ಪೆಕ್ಟ್ ಮಾಡಿದ್ರು, ಈ ಸರ್ಕಾರ ಕೊಡಲಿಲ್ಲ. ಈಗ ಅನ್ನಿಸ್ತಾ ಇರ್ಬೋದು, ಕೊಟ್ಟು ಬಿಟ್ಟಿದ್ರೆ ಆಗ್ತಿತ್ತು ನೋಡು, ಪಾಲಿಟಿಕ್ಸಿಗೆ ಬಂದುಬಿಟ್ರು ಇವರು ಅಂತ ಅನ್ನಿಸಿರ್ಬೋದು ಯಾರಿಗಾದರೂ, ಗೊತ್ತಿಲ್ಲ ನನಗೆ. ಅವರು ಸ್ಪರ್ಧಿಸುವುದು ಖಚಿತ ಆಗಿದೆ. ಚರ್ಚೆ ನಡೀತಾ ಇರುವ ಸಂದರ್ಭದಲ್ಲಿ ಮಂಜುನಾಥ್ ಅವರು ಯಾವತ್ತೂ ಹೇಳಲಿಲ್ಲ ಅದನ್ನು, ಏನು ಕಥೆ ಅಂತ. ದೇವೇಗೌಡರಿಗೆ ಮನಸ್ಸಿಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ದೇವೇಗೌಡರು ಹೇಳಿದ್ರು ಅದನ್ನು, ನಾನು ಬೇಡ ಅಂತ ಹೇಳಿದ್ದೀನಿ ಪಾಲಿಟಿಕ್ಸಿಗೆ ಬರೋದು ಅಂತ. ಒಳಗಿಂದೊಳಗೆ ಬಂದ ಸುದ್ದಿ, ಡಾಕ್ಟರ್ ಮಂಜುನಾಥ್ ನಾನು ಬೆಂಗಳೂರು ಗ್ರಾಮಾಂತರಕ್ಕಾದರೆ ಒಲ್ಲೆ, ಬೆಂಗಳೂರು ಉತ್ತರಕ್ಕೆ ಕೊಟ್ಟರೆ ಯೋಚನೆ ಮಾಡ್ತೀನಿ ಅಂದಿದ್ರಂತೆ. ಈಗ ಬೆಂಗಳೂರು ಗ್ರಾಮಾಂತರನೇ ಫೈನಲ್ ಆಗಿದೆ. ಕುಮಾರಸ್ವಾಮಿಯವರು ಪಕ್ಷದ ಹಿರಿಯ ಮುಖಂಡರ ಸಭೆ ಕರೆದು ಚರ್ಚೆ ಮಾಡಿದ್ದಾರೆ, ಸಭೆಯಲ್ಲಿ ಹೇಳಿದ್ದಾರೆ ಕೂಡ. ಮತ್ತು ಇವರನ್ನು ಒಪ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು CP Yogeshwar. Bengaluru ಗ್ರಾಮಾಂತರಕ್ಕೆ ಈ ಸಲ CP ಯೋಗೇಶ್ವರೇ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಚರ್ಚೆ ಇತ್ತು. BJP ಮೈತ್ರಿ ಕ್ಯಾಂಡಿಡೇಟು. ಅಕಸ್ಮಾತ್ ಆ ಕ್ಷೇತ್ರ BJP ಅವರು ಉಳಿದ್ರೆ BJPಯಿಂದ ಟಿಕೆಟ್ ತಗೋತಾರೆ, JDSಗೆ ಹೋದರೆ JDS ಅಭ್ಯರ್ಥಿಯಾಗಿ CP Yogeshwar ನಿಂತ್ಕೊಳ್ತಾರೆ ಅಂತ ಬಹಳ ಚರ್ಚೆ ಇತ್ತು. ಯೋಗೇಶ್ವರ್ ಇತ್ತೀಚೆಗೆ ಆಫ್ the record ಮಾತಾಡುವಾಗಲೂ ಸ್ಪಷ್ಟಪಡಿಸಿದ್ರು, ನ್ಯಾಷನಲ್ ಪಾಲಿಟಿಕ್ಸ್ನ ಉದ್ದೇಶನೇ ನನಗಿಲ್ಲ, ನಾನಿರೋದು ರಾಜ್ಯದಲ್ಲೇ, ಮತ್ತು ಹೆಂಗಾರು ಮಾಡಿ ಕನ್ವಿನ್ಸ್ ಮಾಡಿ ಡಾಕ್ಟರ್ ಮಂಜುನಾಥರನ್ನ ಕರ್ಕೊಂಬರ್ತೀನಿ ಅಂದಿದ್ರು. ಈಗದು ಫೈನಲ್ ಆದಂಗಿದೆ. ಕೇಳಿಸ್ಕೊಳ್ಳಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ ಅಂತ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಡಾಕ್ಟರ್ ಮಂಜುನಾಥ್ರವರ ಹೆಸರು ಬಹುತೇಕ ಅಂತಿಮ ಆಗಿದೆ. ಆದರೆ ನಮ್ಮ ರಾಷ್ಟ್ರೀಯ ನಾಯಕರು ಅದಕ್ಕೆ ಪಟ್ಟಿಯನ್ನು ಅನುಮೋದನೆ ಮಾಡಿ ಬಿಡುಗಡೆ ಮಾಡಬೇಕು. ಸ್ಥಳೀಯವಾಗಿ ನಾವೆಲ್ಲರೂ 8 ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರು ಮತ್ತು JDSನ ಪ್ರಮುಖರು ಒಟ್ಟಾಗಿ ಸೇರಿಕೊಂಡು ಅವರೇ ಅಭ್ಯರ್ಥಿ ಆಗಬೇಕು, ಅವರ ಅಭ್ಯರ್ಥಿ ಆದರೆ ಸೂಕ್ತ ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ಸಂದೇಶವನ್ನು JDSನ ವರಿಷ್ಠರಾದ ಕುಮಾರಸ್ವಾಮಿಯವರವರು ದೆಹಲಿಗೆ ಒಯ್ತಾ ಇದ್ದಾರೆ. ಬಹುಶಃ ನಾಳೆ ನಾಳೆದಲ್ಲಿ ಪಟ್ಟಿ ತೀರ್ಮಾನ ಆಗಿ ಪಟ್ಟಿ ಬಿಡುಗಡೆ ಆದಾಗ ಅವರ ಹೆಸರು ಆಚೆ ಬರ್ಬೋದು.
ಮಂಜುನಾಥ್ ಒಪ್ಕೊಂಡಿದಾರ ಸರ್ ಇದಕ್ಕೆ? ಯಾಕಂದ್ರೆ ಅವ್ರು ಇನ್ನೂ ಚಿಂತನೆ ಮಾಡಿಲ್ಲ ಅಂತ ಹೇಳ್ತಾರೆ.
ಬಹುತೇಕ ಮಂಜುನಾಥ್ರವ್ರನ್ನ ಒಪ್ಪಿಸ್ತಕ್ಕಂಥ ಕೆಲಸವನ್ನು ಕುಮಾರಸ್ವಾಮಿಯವರು ಮಾಡ್ತಾ ಇದ್ದಾರೆ. ಬಹುತೇಕ ಒಪ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಯಾವುದೇ.
ಮಾಡ್ತಾ ಇದ್ದಾರೆ, ಮಾಡಿ ಆಗಿದೆ. ಮೀಟಿಂಗಿನ ದೃಶ್ಯಗಳನ್ನು ನೋಡ್ತಾ ಇದ್ದಾರಲ್ಲ. ಕುಮಾರಸ್ವಾಮಿ ಅವರು ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ತಮ್ಮ ಕಾರ್ಯಕರ್ತರನ್ನು ಕರೆಸಿ ಸಭೆ ಮಾಡಿತ್ತು. ಆ ಸಭೆಯಲ್ಲಿ ಒಂದು ಕರೆ ಕೊಟ್ಟಿದ್ದಾರೆ, ಹೆಂಗಾರು ಮಾಡಿ ಗೆಲ್ಸ್ಕೊಂಡು ಬರಬೇಕು ಅಂತ. ಅದೊಂದು ಇಂಟ್ರೆಸ್ಟಿಂಗ್ ಫೈಟ್ ಆಗುತ್ತೆ ಈ ಸಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.